ಆ ಬೋಳಿ ನನ್ನ ಮಗ ಅವ್ನ ಬುಲೆಟ್ ಮಗನ ಜೊತೆ ಓದ್ತಿಲ್ಲ, ದೊಡ್ಡ ಕ್ರಿಮಿನಲ್ ಅವನು. ನಿನಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲ್ಲ ಪ್ರಥಮ್. ಅವನೇ.
ಅಣ್ಣವ್ರೆ ಒಂದು ಹೇಳಿ.
ಹಲೋ.
ಹಲೋ, ಹೇಳಿ ಸರ್.
ಏ ಪ್ರಥಮ್ ಅವರಾ?
ಖಂಡಿತ ನಾನೇ, ಹೇಳಿ.
ಏನು ಮೊನ್ನೆ ಏನು ಇದು ದೇವಸ್ಥಾನದ ಏನೋ ಗಲಾಟೆ ಏನಾಯ್ತಾ? ನಿಮ್ಮ ಇನ್ಸ್ಪೆಕ್ಟ್ರು ಯಾವುದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ಮ ವಿಚಾರ ಹೇಳಿದ್ರು. ಯಾಕೆ ಕಂಪ್ಲೇಂಟ್ ಒಂದು ಕೊಡೋಕ್ಕಾಗಿಲ್ವಾ?
ನಿಮ್ಗೆ ಒಂದು ಮಾತು ಹೇಳ? ಸುಳ್ಳು ಹೇಳ್ತಾ ಇದ್ದೀನಿ, ಸತ್ಯ ಹೇಳ್ತಾ ಇದ್ದೀನಿ, ಏನೂ ಇಲ್ಲ.
ಹೇಳಪ್ಪ.
ಒಂದು ಸತ್ಯ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಎಲ್ಲವೂ ರೆಡಿ ಇದೆ, ಹಾಗಂತ ಬಿಡೋ ಮಾತಿಲ್ಲ. ಆದ್ರೆ ನಿನ್ನೆ ಏನಾರು ಕೊಟ್ಟಿದ್ದೆ ಅಂತ ಅನ್ಕೊಳ್ಳಿ, ಸುಮ್ಮನೆ ಏನಾಗ್ತಿತ್ತು ಹೇಳಿ?
ಏನೂ ಆಗ್ತಾ ಇರ್ಲಿಲ್ಲ ಅವನಿಗೆ.
ಅಟ್ಲೀಸ್ಟ್ ಕಾಗೆ ಕೂತ್ಕೊಳ್ಳೋಕ್ಕೂ, ಒಂದ್ ನಿಮಿಷ, ಕಾಗೆ ಕೂತ್ಕೊಳ್ಳೋಕ್ಕೂ ಹಣ್ಣು ಬೀಳೋಕ್ಕೂ ಒಂದೇ ಆಗುತ್ತೆ. ಇವನ್ ಎಲ್ಲ ಸರಿ ಇತ್ತು
ಅವನಿಗೆ ಬೇಲ್ ಕ್ಯಾನ್ಸಲ್ ಆಗುತ್ತೆ. ನೀನು ಕಂಪ್ಲೇಂಟ್ ಕೊಡು ಬಿಡು, ಬೇಲ್ ಅಂತೂ 100% ಕ್ಯಾನ್ಸಲ್ ಆಗುತ್ತೆ.
ನೋಡಿ. ವೆಪನ್ಸ್ ಎಲ್ಲ ತೆಗೆದಿಟ್ಬಿಟ್ರು, ಗಲಾಟೆ ಎಲ್ಲ ಎಲ್ಲ ರೌಂಡ್ ಅಪ್ ಮಾಡ್ಕೊಂಡು ಇದೆಲ್ಲ ಒಂಥರ ನನಗೆ ಆಗ ಸ್ವಲ್ಪ.
ಅಲ್ಲ ಅವನು, ಅಲ್ಲ ಇವನು ಆ ಬೋಳಿ ನನ್ನ ಮಗ ಅವ್ನ ಬುಲೆಟ್ ಮಗನ ಜೊತೆ ಓದ್ತಿಲ್ಲ, ದೊಡ್ಡ ಕ್ರಿಮಿನಲ್ ಅವನು. ನಿನಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲ್ಲ ಪ್ರಥಮ್.
ಅಣ್ಣವ್ರೆ ಒಂದ್ ನಿಮಿಷ
ಅವನೇ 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 ಇನ್ಫಾರ್ಮೇಶನ್ ಕೊಟ್ಟು ಕರ್ಸಿರೋದು ಎಲ್ಲದನ್ನು.
ಅಣ್ಣ, ಒಂದ್ ನಿಮಿಷ, 30 ಸೆಕೆಂಡ್.